ನಮಸ್ತೆ ದೊಡ್ಡಬಳ್ಳಾಪುರ, ಇದು ನಿಮ್ಮ ತ್ರಿವರ್ಣ ನ್ಯೂಸ್. ಶ್ರೀಮತಿ ವಿಜಯ ಪ್ರೊಡಕ್ಷನ್ ಹಾಗೂ ವಿಪಿಆರ್ ಪ್ರೆಸೆಂಟ್ಸ್ ಅಡಿಯಲ್ಲಿ ನಮ್ಮ ದೊಡ್ಡಬಳ್ಳಾಪುರದ ಪ್ರವೀಣ್ ಶಾಂತಿನಗರ ಅವರ ಚೊಚ್ಚಲ ನಿರ್ಮಾಣದ ಹಾಗೂ ನಮ್ಮ ದೊಡ್ಡಬಳ್ಳಾಪುರ ತಾಲೂಕಿನ ಮೆಣಸಿ ಗ್ರಾಮದ ಪ್ರತಿಭೆ ರಾಕೇಶ್ ರಾಮೇಗೌಡ ಮುಖ್ಯ ಭೂಮಿಕೆಯಲ್ಲಿ ನಮ್ಮ ಕನ್ನಡ ಚಿತ್ರರಂಗದ ಕೆಜಿಎಫ್ ಸಂಗೀತ ನಿರ್ದೇಶಕರಾದ ರವಿ ಬಸ್ರೂರ್ ಅವರ ಬಳಿ ಸಂಗೀತ ಅಧ್ಯಯನ ಮಾಡಿದಂತಹ ಅಶ್ವಥ್ ಜಗ್ಗಿ ಅವರ ಸಂಗೀತ ನಿರ್ದೇಶನದ ವಿಭಿನ್ನ ಪ್ರೇಮಕಥೆಯನ್ನಾಧರಿಸಿದ ಜಾನೇಮನ್ ಅನ್ನುವ ಆಲ್ಬಮ್ ಸಾಂಗ್ ಆನಂದ್ ಆಡಿಯೋ ಮೂಲಕ ಇದೇ ಫೆಬ್ರವರಿ ಹತ್ತನೇ ತಾರೀಕು ಸೋಮವಾರದಂದು ನಮ್ಮ ದೊಡ್ಡಬಳ್ಳಾಪುರದ ಜಾಲಪ್ಪ ಕಾಲೇಜ್ ಕ್ಯಾಂಪಸ್ನಲ್ಲಿ ಬಿಡುಗಡೆಯಾಗಲಿದೆ. ನಮ್ಮ ದೊಡ್ಡಬಳ್ಳಾಪುರ ಹಾಗೂ ಇಡೀ ಕರ್ನಾಟಕದ ಜನತೆಯ ಆಶೀರ್ವಾದ ಇವರ ಮೇಲಿರಲಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪ್ರವೀಣ್ ಅಂತ ಹೇಳ್ಬಿಟ್ಟು, ನಮ್ಮದು ಇದೇ ಶಾಂತಿನಗರ ಟೌನು. ನಾವು ಜಾನೇಮನ್ನ ಆಲ್ಬಮ್ ಸಾಂಗು ಮಾಡಬೇಕು ಅಂತ ಬಿಟ್ಟು ನಮ್ಮ ರಾಕೇಶ್ ರಾಮೇಗೌಡರು ಬಂದು ನಮ್ಮ ಹತ್ರ ಕೇಳಿದಾಗ ನಾನು ಅವ್ರ ಮೇಲೆ ನಂಬಿಕೆ ಇಟ್ಟು ಆಯಿತು ಮಾಡೋಣ, ಯಾಕಂದರೆ ನಮ್ಮ ದೊಡ್ಡಬಳ್ಳಾಪುರ ತಾಲೂಕಿನ ಹುಡುಗ ತುಂಬ ಹಿಂದೆಗಡೆ ಒಂದು ಕಲಾರಂಗದಲ್ಲಿ ತುಂಬ ಪ್ರಯತ್ನ ಪಟ್ಟಿದ್ದಾನೆ, ನಾವು ನೋಡ್ತಾ ಇದ್ವಿ. ಆ ಒಂದು ಅವ್ರ ಮೇಲಿನ ಒಂದು ನಂಬಿಕೆಗೋಸ್ಕರ ನಾನು ಒಂದು ಏನೋ ಮಾಡೋಣ ಅಂತೇಳ್ಬಿಟ್ಟು ನಾನು ಮುಂದುವರೆದೆ. ಮುಂದುವರೆದಿದ್ದಕ್ಕೆ ನಾನು ಮೊನ್ನೆ ಎಲ್ಲ ಹೋಗಿ ನೋಡ್ಕೊಂಬಂದ್ವಿ ಸ್ಟುಡಿಯೋದಲ್ಲಿ. ತುಂಬ ಚೆನ್ನಾಗಿ ಬಂದಿದೆ. ನಾವು ಮಾಡಿರೋದಕ್ಕೂ ತುಂಬ ಒಂದು ಖುಷಿ ಸಿಕ್ತು ನಮಗೆ, ಮತ್ತು ಯಶಸ್ಸು ಆಗುತ್ತೆ ಅನ್ನೋದು ಒಂದು ಭರವಸೆನೂ ಬಂದಿದೆ ನಮಗೆ. ಈ ಜಾನೇಮನ್ನು ಸ್ಟಾರ್ಟ್ ಆಗಿದ್ದು ನಾಲ್ಕೈದು ತಿಂಗಳು ಮುಂಚೆ ಸ್ಟಾರ್ಟ್ ಆಯಿತು. ಕಂಪ್ಲೀಟ್ ಮಾಡಿ ಇವಾಗ ಇದೇ ಸೋಮವಾರ ಹತ್ತನೇ ತಾರೀಕು, ಫೆಬ್ರವರಿ ಹತ್ತನೇ ತಾರೀಕು ಸೋಮವಾರ ಮಧ್ಯಾಹ್ನ ಎರಡು ಗಂಟೆಗೆ ನಮ್ಮ ಜಾಲಪ್ಪ ಕಾಲೇಜು ಕೊಡಿಗೆಹಳ್ಳಿ ಕೊಡಿಗೆಹಳ್ಳಿ ಹತ್ರ ಜಾಲಪ್ಪ ಕಾಲೇಜ್ ಕ್ಯಾಂಪಸ್ ಅಲ್ಲಿ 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 ನಾವು ಎರಡು ಗಂಟೆಗೆ ಆನಂದ್ ಆಡಿಯೋ ಯೂಟ್ಯೂಬ್ ಇದರಲ್ಲಿ ನಾವು ಲಾಂಚ್ ಮಾಡ್ತಾಯಿದ್ದೀವಿ. ದಯವಿಟ್ಟು ಎಲ್ಲ ಕರ್ನಾಟಕದ ಜನತೆ, ದೊಡ್ಡಬಳ್ಳಾಪುರದ ಜನತೆ ಎಲ್ಲರೂ ಈ ಒಂದು ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಬೇಕು. ದಯವಿಟ್ಟು ಎಲ್ಲರೂ ನೋಡಬೇಕು. ನೋಡಿ ಕನ್ನಡ ಒಂದು ಈ ಥರ ಕಲಾವಿದ್ರನ್ನ, ಈ ಥರ ಒಬ್ಬ ನಿರ್ಮಾಣ ಮಾಡ್ತಕ್ಕಂಥ ನಿರ್ಮಾಪಕರನ್ನಾಗಲಿ ಕಲಾವಿದರನ್ನಾಗಲಿ ಪ್ರೋತ್ಸಾಹಿಸಬೇಕು ಅಂತೇಳ್ಬಿಟ್ಟು ಈ ಮೂಲಕ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ ಮಾಡ್ಕೊತಾ ಇದ್ದೀನಿ.
ಸರ್ ನಮಸ್ತೆ, ನನ್ನ ಹೆಸರು ರಾಕೇಶ್ ರಾಮೇಗೌಡ ಅಂತ. ಮೆಣಸಿ, ದೊಡ್ಡಬಳ್ಳಾಪುರದ ಪಕ್ಕ ಒಂದು ಪುಟ್ಟಹಳ್ಳಿ. ಹೇಳ್ಬೇಕು ಅಂದರೆ ಎಂಟು ವರ್ಷದಿಂದ ಕೂಡ ನಾನು ನಿರೂಪಕ ಹಾಗೂ ನಟ, ಕಲಾವಿದರಾಗಿ ಎಂಟು ವರ್ಷದ ಜರ್ನಿ ಮುಗಿಸ್ತಾ ಇದ್ದೀನಿ, ನಡೆಸ್ತಾ ಇದ್ದೀನಿ. ಹಾಗಾಗಿ ಈ ಎಂಟು ವರ್ಷದ ಮಧ್ಯೆ ಎಲ್ಲೋ ಒಂದು ಕಡೆ ತುಂಬ ಸ್ಟಾಪ್ ಆಗಿಬಿಟ್ಟಿದೆ. ಕೈಯಲ್ಲಿ ಯಾವುದೇ ಪ್ರಾಜೆಕ್ಟ್ ಇಲ್ಲ, ಕೊನೆ ಪಕ್ಷ ಇನ್ಸ್ಟಾಗ್ರಾಮಲ್ಲಿ ನನ್ನ ಅಕೌಂಟ್ ಇಲ್ಲ, ಆ ಲೆಕ್ಕಕ್ಕೆ ಸ್ಟಾಪ್ ಆಗಿಬಿಟ್ಟಿದ್ದೆ. ಸೊ ಆ ಟೈಮಲ್ಲಿ ಸ್ಟಾಪ್ ಆಗಿರೋ ಟೈಮಲ್ಲಿ ನನಗೆ ಸರ್ರು ಹೇಳ್ಬೇಕು ಅಂದರೆ ದೇವ್ರ ಥರ ಬಂದಿದ್ದು. ಗಾಡ್ ಫಾದರ್ ಅಂತ ಹೇಳ್ತಾರಲ್ಲ, ಒಂದೊಂದು ಪ್ರಾಜೆಕ್ಟ್ಗೂ ಒಬ್ಬೊಬ್ರು ಗಾಡ್ ಫಾದರು. ನನಗೆ ಖಾಲಿ ಕೈಯಲ್ಲಿ ಕೂತಿದ್ದಾಗ ನನಗೊಂದು ಅವಕಾಶ ಅಂತ ಕೊಟ್ಟಿದ್ದು, ನಂಬಿಕೆಯಿಂದ ಬಾ ನೀನು ಮಾಡ್ತೀಯಾ, ನೀನು ಮಾಡೇ ಮಾಡ್ತೀಯ, ನನಗೆ ನಂಬಿಕೆ ಇದೆ ಅಂತೇಳಿ, ದುಡ್ಡಿಗೆ ಲೆಕ್ಕಾಚಾರ ಇಡಲ್ಲ, ನೀನು ಮಾಡು, ನೀನು ಬೆಳಿ ಅಂತೇಳಿ ಅವಕಾಶ ಕೊಟ್ಟಿದ್ದು ಜಾನೇಮನ್ ಅನ್ನೋ ಒಂದು ಆಲ್ಬಮ್ ಸಾಂಗು ಸರ್ ಕೊಟ್ಟಿದ್ದು. ಸರ್ಗೆ ನಾನು ಕೇಳ್ಕೊಳ್ಳೋದಿಷ್ಟೇ, ಸರ್ ಯಾವಾಗಲೂ ಅವ್ರ ಮನೆಯವರು ಅವ್ರು ಖುಷಿಯಾಗಿರ್ಬೇಕು, ದೇವ್ರು ಒಳ್ಳೇದು ಮಾಡಬೇಕು ಅಂತ ಮಾತ್ರ ಕೇಳ್ಕೊತೀನಿ ಸರ್. ಹಾಗೆ ಇನ್ನೊಂದು ವಿಚಾರ ಹೇಳ್ಬೇಕು ನಾನು.
ನಮಸ್ಕಾರ.
ನಾನು ಜಾನೇಮನ್ ಸರ್ ಸ್ಟಾರ್ಟಿಂಗ್ ಕೊಟ್ಟಾಗ ನನಗೂ ಅಷ್ಟು ಹೋಪ್ ಇರಲಿಲ್ಲ. ಯಾಕೆ ಅಂತ ಅಂದರೆ ಎಲ್ಲ ಪ್ರಾಜೆಕ್ಟ್ ಅಂದರೆ ಏ ನಾನು ಸ್ವಂತ ಕೈ ಇಟ್ಟಾಗ ಎಲ್ಲ ಕೂಡ ಹಿಂದುಳ್ಕೊಂಬಂದ್ಬಿಟ್ಟಿದ್ದೆ, ಏನೂ ಆಗ್ತಾ ಇರಲಿಲ್ಲ. ನಾನು ಇಟ್ಟವೆಲ್ಲ ಹಿಂಗೆ ನಾ ಎಲ್ಲ ಹಿಂದ್ಕೋಗ್ತಾ ಇದ್ದೆ, ಯಾಕೆ ಮತ್ತು ನಾನೇನು ಮಾಡಲೇಬಾರ್ದು ಅನ್ನೋಷ್ಟು ಜಿಗುಪ್ಸೆಲ್ಲಿ ಬಂದ್ಬಿಟ್ಟಿದ್ದೆ. ಆ ಬರೋ ಮೂಮೆಂಟಲ್ಲಿ ಸರ್ಕು ಜಾನೇಮನ್ ಅವಕಾಶ ಕೊಟ್ಟರು. ಮಾಡ್ತಾ ಮಾಡ್ತಾ ನನಗದೇನು ಗೊತ್ತಾಗ ಪ್ರಮೋಷನ್ ಮಾಡ್ತಾ ಇದ್ದೀವಿ, ಅದ್ರ ಐಪೇ ಗೊತ್ತಾಗ್ತಾ ಇಲ್ಲ ನನಗೆ, ಏನಾಗುತ್ತೋ ಬಿಡೋ ಇದು ಏನೋ ಬರ್ಬೋದೇನೋ ಅಂತ. ಬಟ್ ಆದರೆ ಕೊನೆಗಳಿಗೆ ಬರ್ತಾ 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 ಅದು ಎಷ್ಟು ಮಟ್ಟಿಗೆ ನನಗೆ ಐಪ್ ಕೊಡ್ತಾ ಇದೆ ಅಂದರೆ, ಕೊನೆ ನಮಗೆ ಸಿಕ್ಕಿದ್ದು Anand audio company. So Anand audio ಕಂಪ್ನಿಲಿ ಇವತ್ತು ನಮ್ಮದು ಸಾಂಗ್ ಲಾಂಚ್ ಆಗ್ತಾಯಿದೆ ಅಂದರೆ ನಾನು ಸರ್ಗೆ ಅದೆಷ್ಟು ಋಣಿಯಾಗಿದ್ರು ಸಾಲದು. ನಾನು ಸರ್ ನನಗೆ ಖುಷಿಯಾಗಿ ಹೇಳ್ತಿರೋದಕ್ಕಿಂತ ಹೆಚ್ಚಾಗಿ ನಾನು ನನ್ನನ್ನು ಮತ್ತೆ ಬದುಕಿಸಿದ್ರು. ಆ ಬದುಕಿಸಿರೋ ಕಾರಣ ಆ ಒಂದು ಉತ್ಸಾಹದಲ್ಲಿ ಹೆಮ್ಮೆಯಲ್ಲಿ ಹೇಳ್ಕೊತೀನಿ. ನಿಜವಾಗ್ಲೂ ಹೇಳ್ಬೇಕು ಅಂದರೆ ದಯವಿಟ್ಟು ಎಲ್ರಿಗೂ ನಾನು ಕೇಳ್ಕೊಳ್ಳೋದು, ಪುಟ್ಟು ಕಲಾವಿದನ್ನ ಕೇಳ್ಕೊತಾ ಇದ್ದೀನಿ, ನನ್ನ ಉಳಿಸಿ ಅನ್ನೋದಕ್ಕಿಂತ ಹೆಚ್ಚಾಗಿ ಈ ಒಂದು ಪ್ರಾಜೆಕ್ಟಲ್ಲಿ ತುಂಬ ಜನ ಕೆಲಸ ಮಾಡಿದ್ದಾರೆ. ಅದಕ್ಕಿಂತ ಹೆಚ್ಚಾಗಿ ಸರ್ರು ಹೇಳ್ಬೇಕು, ಹೇಳ್ತಾರೆ ಅಂದಾತ್ರು ಅಂತ ಹೇಳ್ತಾರೆ. ಇವತ್ತು ನನ್ನ ನಮ್ಮ ಮನೆಯವ್ರನ್ನ ಎಲ್ಲೋ ಒಂದು ಕಡೆ ಗೌರವ ಕೊಡ್ತಾ ಇದ್ದಾರೆ ಅಂತಂದರೆ ಸರ್ ಕೊಟ್ಟಂಥ ಪ್ರಾಜೆಕ್ಟು. ಹಾಗಾಗಿ ಅವರು ಉಳ್ಕೋಬೇಕು. ದಯವಿಟ್ಟು ನಮ್ಮೆಲ್ಲರನ್ನೂ ಉಳಿಸಿ ಬೆಳೆಸೋಂಥ ಜವಾಬ್ದಾರಿ ನಿಮ್ಮ ಕೈಲಿದೆ. ನೀವೆಲ್ಲರೂ ಬೆಳೆಸ್ತೀರ ಅಂತ ನಾನು ಕೇಳ್ಕೊತೀನಿ. ದಯವಿಟ್ಟು ಬೆಳೆಸಿ ಬೆಳೆಸಿ ಅಂತ ಕೇಳ್ಕೊತೀನಿ ದಯವಿಟ್ಟು. Thank you.
ಒಂದು ಸಾಹಿತ್ಯ ತುಂಬ ಚೆನ್ನಾಗಿದೆ. ಆಮೇಲೆ ಮ್ಯೂಸಿಕ್ ಬಂದ್ಬಿಟ್ಟು ನಮ್ಮ ಅಶ್ವಥ್ ಜಗ್ಗಿಯವರು ತುಂಬ ಕಂಪೋಸ್ ಚೆನ್ನಾಗಿ ಕಂಪೋಸ್ ಮಾಡಿದ್ದಾರೆ.
ಹಾಂ, ಹೇಳ್ಬೇಕು ಸರ್, ಅದು
ಆಮೇಲೆ ಒಂದು ಸಾಂಗು ಕೇಳೋಕ್ಕೂ ಅಷ್ಟೇ ಒಂದು ಇಂಪಾಗಿ, ಯಾಕಂದರೆ ನಾವು ಎರಡು ಸಾರಿ ಸ್ಟುಡಿಯೋದಲ್ಲಿ ಹಾಕ್ಕೊಂಡು ನೋಡಿಬಿಟ್ಟು ಆಮೇಲೆ ಓಕೆ ಮಾಡಿಬಿಟ್ಟು ಬಂದ್ವಿ. ತುಂಬ ಚೆನ್ನಾಗಿ ಬಂದಿದೆ. ನಾವು ಈ ಮಟ್ಟಕ್ಕೆ ಬರುತ್ತೆ ಅಂತ ಬಿಟ್ಟು ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ತುಂಬ ಚೆನ್ನಾಗಿ ಬಂದಿದೆ. ಟೋಟಲಿ ಎಲ್ಲ ಓವರ್ ಆಲ್ ಟೀಮ್, ನಮ್ಮ ಅಶ್ವಥ್ ಜಗ್ಗಿ ಅವರು ಕ್ಯಾಮ್ರಾಮ್ಯಾನ್ ಇರ್ಬೋದು. ನಾವು ಒಂದು ಮೂರು ಮೂರುವರೆ ದಿನ ಚಿತ್ರೀಕರಣ ಮಾಡಿದ್ದೀವಿ. ಎಲ್ಲ ಕಡೆಯೂ ತುಂಬ ಯಾರ್ಯಾರು ನಮಗೆ ಸಪೋರ್ಟ್ ಮಾಡಿದ್ದಾರೆ. ಮತ್ತು ನಾವು ಇವಾಗೇನು ಸೋಮವಾರದ ದಿನ ಮಧ್ಯಾಹ್ನ ಎರಡು ಗಂಟೆಗೆ ಜಾಲಪ್ಪ ಕಾಲೇಜಲ್ಲಿ ಅಲ್ಲಿ ಲಾಂಚ್ ಮಾಡ್ತಾಯಿದ್ದೀವಿ. ನಮ್ಮ ರಾಜೇಂದ್ರ ಸರು ಎಲ್ಲರ ಒಂದು ಒಂದು ಅವರು ನಮಗೇನೋ ಒಂದು ಸಪೋರ್ಟಿಂಗ್ ಆಗಿ ನಿಂತಿದ್ದಾರೆ. ಅವರೆಲ್ಲರಿಗೂ ಈ ಮೂಲಕ ನಾನು ಧನ್ಯವಾದಗಳು ಹೇಳ್ತಾ ಇದ್ದೀನಿ.
ಒಂದು ಕಡೆ ವಿಭಿನ್ನವಾಗಿ ನಾವು ತಗೊಂಡು ಬರ್ತಾ ಇದ್ದೀವಿ. ಆ ಒಂದು ಸಾಹಿತ್ಯ ಆಗ್ಬೋದು, ಆ ಒಂದು ಮ್ಯೂಸಿಕ್ ಆಗ್ಬೋದು, ಅದರಲ್ಲಿರುವಂಥ ಒಂದು ಏನು ಕತೆ ಇರ್ಬೋದು, ಕತೆ ಮೂಲಕ ಶುರು ಆಗೋದಿರ್ಬೋದು, ಎಲ್ಲವೂ ಕೂಡ ಹೊಸತನ ಇದೆ. ಒಂದು ಹೊಸತನನ ನಾವು ತರ್ತಾ ಇದೀವಿ ಅಂತ ಹೇಳ್ಬೋದು ಸರ್. ಹೇಗೆ ಆ ದುಂಬಿ ಸ್ವರವನ್ನು ಈ ಸ್ವರವನ್ನು ಇಳ್ಕೊಳ್ಳುತ್ತಲ್ಲ, ಅಷ್ಟು ಒಂದು ಸೊಗಸಾಗಿ ಒಂದು ಲವ್ ಸ್ಟೋರಿ ಅಂತ ಹೇಳ್ಬೋದು ಸರ್.
ನಿಮ್ಮ ತ್ರಿವರ್ಣ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು.